ಮಾತಾಡ್ಬೋದಾ ಮಿತ್ರರಿಗೆ ಧನ್ಯವಾದ ಹೇಳ್ತಾ ಇವರು ಶ್ರೀವತ್ತು ರಾಜೇಶ್ ಅಂತ ಮರ್ಲಿಂಗದುಡಿ ಗ್ರಾಮ ಪಂಚಾಯಿತಿ ಸದಸ್ಯರು ನನ್ನ ಹೆಸರು ಯೋಗೇಶ್ ಅಂತ ನಾನು ಮರ್ಲಿಂಗದುಡ್ಡಿ ವಿಚಾರ ಇಷ್ಟೇ ಗೌರವಿತರೆ ಕಳೆದ ವರ್ಷ ಏನು ಕೆರಗೋಡು ಹನುಮಂತ್ ಧ್ವಜದ ವಿಚಾರಕ್ಕೆ ಹಾಗೆ ನಾನು ನವಂಬರ್ ತಿಂಗಳಲ್ಲಿ ಗ್ರಾಮ ಪಂಚಾಯಿತಿಗೆ ಅಪ್ಲಿಕೇಶನ್ ಕೊಟ್ಟಿದ್ದೆ ಹನುಮಂತ ಧ್ವಜದ ಪರವಾಗಿ ಅಲ್ಲಿ ಏನು ಕಾರ್ಯಾಂಗದ ಮುಖ್ಯಸ್ಥರು ಅವರೇ ಗ್ರಾಮ ಪಂಚಾಯಿತಿ ಕಾರ್ಯಾಂಗದ ಮುಖ್ಯಸ್ಥರು ಅವರು ಹನುಮಾತ್ ಧ್ವಜ ಸಾರ್ವಜನಿಕ ಜಾಗದಲ್ಲಿ ಆಗ್ಲಿಕ್ಕಾಗಲ್ಲ ಯಾವುದೇ ಧಾರ್ಮಿಕ ಬಾಟಗಳಿಲ್ಲ ಅಂತ ಒಂದು ಮಾಹಿತಿ ನಮ್ಗೆ ಹೇಳ್ಬೋದಿತ್ತು ಅವರು ನಮ್ಮಿಂದ ಅಪ್ಲಿಕೇಶನ್ ಪಡೆದ್ರು ಪಡೆದು ನಮ್ಗೆ ಹೇಳಿದಂಥ ಮಾಹಿತಿ ಏನು ಅಂತಂದರೆ ರೆಜರ್ವೇಷನ್ ಆದರೆ ಮಾಡಬಹುದಾವು ಅಂತ ಹೇಳಿದ್ರು ತದನಂತರ ನಾವು ಕೊಟ್ಟಿದ್ದಂಥ ಅಪ್ಲಿಕೇಶನ್ಗೆ ಎಲ್ಲ ಗೌರ್ಮಾಂತ್ವ ಸದಸ್ಯರು ಅನುಮತಿ ಕೊಟ್ಟರು ಅನುಮತಿ ಸಿಕ್ಕಿದ್ದೀರಾ ಅಂತೇಳಿ ಹನುಮಾತ್ ಧ್ವಜನ ನಾವು ಹಾಸ್ಟಿಂಗ್ ಮಾಡಿದ್ವಿ ಹಾಸ್ಟಿಂಗ್ ಮಾಡಿದ ನಂತರ ಏನೇನೋ ಒಂದು ಕೆಲವೊಂದು ಅಧಿಕಾರಿಗಳಿಂದ ಬೆಳವಣಿಗೆಗಳು ಗ್ರಾಮ ಪಂಚಾಯಿತಿ ಒಳಗಡೆ ಆದೋ ಈ ಥರ ಎಲ್ಲ ಆಯ್ತಲ್ಲ ಅಂಥೇಳಿ ನಾವು ಪ್ರತಿಭಟಿಸಿದ್ದು ನಿಜ ಹನುಮಧ್ವಜದ ಪರವಾಗಿ ಒಬ್ಬ ಹಿಂದೂ ಆಗಿ ಏನು ಪುನರ್ಜನ್ಮದ ಕಲ್ಪನೆ ಇಟ್ಕೊಂಡು ನಾನು ಈ ಸಮಾಜದಲ್ಲಿ ಒಬ್ಬ ನಾಗರಿಕನಾಗಿ ಒಂದು ಸಮಾಜದ ಒಂದು ಅಂಶ ಇವತ್ತು ಪ್ರಸ್ತುತ ನಾನು ಹೇಳಕ್ಕೆ ಹೊರಟಿರೋ ಏನಂತಂದರೆ ನಮ್ಮ ಒಂದು ಕೆರಗೋಡು ಭಾಗದಲ್ಲಿ ಅಭಿವೃದ್ಧಿ ಕುಂಠಿತ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಯಾರೇ ಅಧಿಕಾರಕ್ಕೆ ಬಂದರೂ ಮೇಲುಮಟ್ಟದ ಸರ್ಕಾರಗಳು ಬರ್ತಿರಲಿಲ್ಲ ನಮ್ಮ ಭಾಗದ ಕಾರ್ಯಕ್ರಮಗಳಿಂದ ಒಂದು ಅನುಷ್ಠಾನಕ್ಕೆ ತರಲಿಕ್ಕೆ ಅವ್ರಿಗೂ ಪಾಪ ಹಲವಾರು ಜನಪ್ರತಿನಿಧಿಗಳ ಅಡೆತಡೆಗಳಿರ್ತಿದ್ದವು ಇವತ್ತು ರಾಜ್ಯ ಮಟ್ಟದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕಿದೆ ನಮ್ಮಲ್ಲೇ ಕಾಂಗ್ರೆಸ್ನ ಶಾಸಕರಿದ್ದಾರೆ ಅವರು ನಮ್ಮ ಭಾಗಕ್ಕೆ ಎಲ್ಲೋ ಒಂದು ಕಡೆ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮನ್ನು ಕರೆದು ಮಾತಾಡಿದ್ದಾರೆ ಕೆರಗೋಡಿನ ಎಲ್ಲೋ ಒಂದು ಕಡೆ ಗ್ರಾಮ ಪಂಚಾಯಿತಿನ ಪುರಸಭೆ ಮಾಡ್ತೀನಿ ಅಂತೇಳಿ ಕೆರಗೋಡ್ನ ತಾಲೂಕಿಗೆ ಒಂದು ಪ್ರಪೋಸಲ್ ಕೊಡುವ ಗೌರ್ಮೆಂಟ್ಗೆ ಅಂತೇಳಿ ಇಂಥ ಒಂದು ವಿಚಾರಗಳು ಬಂದಾಗ ನಾವು ಎಲ್ಲವನ್ನೂ ಬದಿಗಿಟ್ಟಿ ಅಭಿವೃದ್ಧಿಯನ್ನು ಒಂದು ಹಿತದೃಷ್ಟಿಯಿಂದ ಇಟ್ಕೊಂಡು ಶಾಸಕರ ನಡೆಯ ನಾನು ಸ್ವಾಗತಿಸ್ತಾ ಶಾಸಕರು ಬೆಂಬಲಕ್ಕೆ ನಿಲ್ವಾ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ ಆ ಒಂದು ಮಾಹಿತಿ ಮೊದಲನೇದಾಗಿ ಇನ್ನೊಂದೇನಪ್ಪ ಅಂತಂದರೆ ಈಗ ನಮ್ಮಲ್ಲಿ ಎಷ್ಟೋ ಕನೆಕ್ಟಿವಿಟಿ ರಸ್ತೆಗಳಿಲ್ಲ ಇರಿಗೇಷನ್ ಚಾನಲ್ಗಳಿಂದ ನಮಗೆ ಲಾಸ್ಟ್ ಬೆಡ್ಗಳಿಗೆ ನೀರಾವರಿ ಕಾಲುವೆಗಳಿಲ್ಲ ಇಂಥ ಒಂದಲ್ಲ ಹತ್ತಾರು ಸಮಸ್ಯೆಗಳು ಕೆರಗೋಡು ಭಾಗದಲ್ಲಿಂದು ಸಾಕಷ್ಟಿದೆ ಇಲ್ಲಿ ಮೊದಲನೇದಾಗಿ ಏನಂತಂದರೆ ಅಧಿಕಾರಿಗಳ ಲೋಪ ಇಷ್ಟು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೆರಗೋಡು ಅನುಮದ್ವಜದ ವಿಚಾರ ಸುದ್ದಿಯಾಗಲಿಕ್ಕೆ ಕಾರಣ ಆಯಿತು ಹಂಗಾಗಿ ಏನು ನಮ್ಮ ಶಾಸಕರ ನಡೆ ಯಾವುದೇ ಜಾತಿ ಮತ್ತು ಧರ್ಮದ ವಿರುದ್ಧವಾಗಿಲ್ಲ ಅವರು ಸಾಮಾಜಿಕ ನ್ಯಾಯದ ಪರವಾಗಿದ್ದಾರೆ ಜಾತಿಯಾತೀತೀಯತೆಯಿಂದ ಅವರ ನಡವಳಿಕೆ ಇದೆ ಹಂಗಾಗಿ ನಾವು ಅಭಿವೃದ್ಧಿ ಮಾಡಿಸ್ಕೊಳ್ಬೇಕು ಗೌರವಾನ್ವಿತ ಶಾಸಕರ ಮುಖಾಂತರ ನಮ್ಮ ಭಾಗದ ಜನಕ್ಕೆ ಎಲ್ಲೋ ಒಂದು ಕಡೆ ಡೆವಲಪ್ಮೆಂಟ್ ಆಗಬೇಕು ಅದನ್ನು ಮನಗಂಡು ನಾವು ಶಾಸಕರ ನಡಿನ ಸ್ವಾಗತ ಮಾಡ್ತಾ ಅವ್ರ ಬೆಂಬಲಕ್ಕೆ ನಿಲ್ಲುವ ಅನ್ನುವಂಥದ್ದನ್ನ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ ಆ ಮೂಲಕ ಏನೋ ಇಂಥ ಒಂದು ದೊಡ್ಡ ಪ್ರಮಾಣದ ಸುದ್ದಿಯಾಗಿತ್ತು ಸಾರ್ವಜನಿಕರು ಇದನ್ನು ನೋಡಬೇಕಾದಂಥ ದೃಷ್ಟಿಯಿಂದ ತಮ್ಮ ಮುಖಾಂತರ ಸಾರ್ವಜನಿಕರು ಮಾಹಿತಿ ಕೊಡುವಂಥ ಕಾರಣಕ್ಕಾಗಿ ನಾವು ಈ ಮಾಧ್ಯಮ ಗೋಷ್ಠಿ ಕರೆದಿದ್ದೀವಿ ದಯವಿಟ್ಟು ಅಭಿವೃದ್ಧಿ ಮುಖ್ಯನೇ ಬರ್ತೋ ಇನ್ನು ಉಳಿದು ಎಲ್ಲವೂ ನಗಣ್ಯ ಹಲವಾರಲ್ಲಿ ಲೋಪದೋಷಗಳಾಯಿತು ಏನೇನೋ ಕೆರಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಮಾಡ್ತಲ್ಲೇ ಅವೆಲ್ಲನೂ ಬಿಟ್ಟು ಅಭಿವೃದ್ಧಿ ಮಾಡಿಸ್ಕೊಳ್ವಾ ಸಾರ್ವಜನಿಕರು ಮಾನಸಿಕವಾಗಿ ಮನಸ್ಸುಗಳು ಬದಲಾಗಬೇಕು ಸಾರ್ವಜನಿಕರು ಅಭಿವೃದ್ಧಿ ಬಗ್ಗೆ ಆಲೋಚನೆ ಕೊಡಬೇಕು ಮಾನ್ಯ ಶಾಸಕರ ಹತ್ರ ಎಲ್ಲ ಒಂದು ಕಡೆ ಅಭಿವೃದ್ಧಿ ಕೆಲಸಗಳು ಮಾಡಿಸ್ಕೊಳ್ಬಿಟ್ಟು ಸಾರ್ವಜನಿಕರು ಮುಂದಾಗಬೇಕು ಅಂತ ನಿಮ್ಮ ಮುಖಾಂತರ ನಾನು ಸಾರ್ವಜನಿಕರಿಗೊಂದು ಕರೆ ಕೊಡ್ತೀನಿ ಧ್ವಜಸ್ತಂಭನ ತೆರವುಗೊಳಿಸುವಂಥ ವಿಚಾರ ನಾನು ಮಾತಾಡ್ತೀನಿ ಅಧಿಕಾರಿಗಳು ಮೊದಲೇ ಸಾರ್ವಜನಿಕ ಜಾಗದಲ್ಲಿ ಧಾರ್ಮಿಕ ಅಪಟಗಳು ಆಸ್ಟಿಂಗ್ ಮಾಡೋಂಗಿಲ್ಲ ಅಂತೇಳಿ ಹೇಳಿ ವಿವಾದನೇ ಬರ್ತಿರಲಿಲ್ಲ ಮೊದಲನೇದಾಗಿ ಅದಕ್ಕೆ ನಾನು ನಿಮಗೊಂದು ಅದರಲ್ಲಿ ಹೇಳ್ತಿರೋದು ಅದು ತಲೆದಂಡ ಆಯ್ತು ಸರ್ ಅವ್ರು ತಲೆದಂಡ ಆಯಿತು ಹೇಳ್ತಿರೋದು ಒಂದು ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯಗಳು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಿಮಗೆ ಗೊತ್ತು ಯಾರೂ ಎಕ್ಸ್ಪರ್ಟ್ ಇರೋಲ್ಲ ಲಾಗೆ ಸಂಬಂಧಪಟ್ಟಂಗೆ ಅವ್ರು ಗೊತ್ತಿಲ್ಲ ಇವರು ಒಂದೇ ಮಾತು ಕೇಳಬೋದಿತ್ತು ಕನ್ಸಲ್ಟ್ ಪಿ ಡಿ ವೈರಂತ ಇಲ್ಲ ಅಪ್ಪ ಅಪ್ಲಿಕೇಶನ್ ಇದು ತಗೋಳಕ್ಕಾಗಲ್ಲ ಹಂಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಯಾವುದೇ ವಿವಾದಗಳು ಸೃಷ್ಟಿ ಆಯ್ತಿರಲ್ಲ ಇದು ಕಾರ್ಯಾಂಗದ ಕೂಸು ಅನುಮ ಧ್ವಜ ನಂತರ ನಮ್ಮ ಧಾರ್ಮಿಕ ಭಾವನೆಗೆ ನಂಬಿಕೆ ಬಂತು ಅಂತೇಳಿ ಲಾಗ್ ಆಸ್ಟಿಂಗ್ ಆಗಿದ್ದ ರಿಮೂವ್ ಮಾಡ್ತಾರಲ್ಲ ಅಂತೇಳಿ ನಾವು ಪ್ರತಿಭಟಿಸೋದು ನಿಜ ಅದನ್ನು ಹಾಕಿಲ್ಲ ಅಂತ ಹೇಳೋದು ಬಟ್ ಇವರು ಸರ್ಕಾರ ಏನು ಒಂದು ಜಿಲ್ಲಾಡಳಿತದಿಂದ ಅವರು ತಾಲೂಕ್ ಪಂಚಾಯತ್ ಇ ಒ ಬಂದರು ಮತ್ತು ಜಿಲ್ಲಾ ಪಂಚಾಯತ್ ಸಿ ಎಸ್ಗಳು ಬಂದರು ಡಿ ಸಿ ಎ ಸಿ ಎ ಡಿ ಸಿಗಳು ಬಂದರು ಅವರು ಒಂದು ಅವರ ತಲೆದಂಡ ತರಬೇಕಿತ್ತು ಈಗ ನಾವು ಅದಕ್ಕೆ ಒತ್ತಾಯ ಮಾಡಿದ್ವಿ ಸರ್ ಜನರ ಭಾವನೆಗಳಿದೆ ಸರ್ ನಾನು ಜನಕ್ಕೆ ನಾಮ್ರತೆಯಿಂದ ಇಲ್ಲಿ ವಿನಂತಿ ಮಾಡ್ಕೊಳ್ತಾ ಇರೋದೇ ಏನಂತಂದರೆ ಸರ್ ಈಗ ಹೋಗಲಿ ಅಲ್ಲಿ ಹನ್ಮತ್ ಧ್ವಜನ ಆಸ್ಟಿಂಗ್ ಮಾಡೋಕ್ಕಾಗುತ್ತಾ ನಮ್ಮ ಸ್ವಾಗತ ಇದೆ ಆಸ್ಟಿಂಗ್ ಮಾಡಲಿ ಈಗ ನೋಡಿ ಸರ್ ಅರವ ಜನ ಅಮಾಯಕರ ಮೇಲೆ ಕೇಸಾಗಿದೆ ವಿದ್ಯಾವಂತರು ಯುವಕರವರೇ ಅಲ್ವಾ ಸರ್ ಅವ್ರು ನಾಳೆಗೆ ಎಲ್ಲೋ ಒಂದು ಕಡೆ ಸರ್ಕಾರ ಸರ್ಕಾರದ ಕೆಲಸಗಳಲ್ಲಿ ಅವಕಾಶ ಪಡ್ಕೊಳ್ತೀವಿ ಅಂತಂದಾಗ ಇವೆಲ್ಲದರಲ್ಲಿ ಒಂದು ತೊಂದರೆಗಳಾಗ್ಬೋದು ಅದನ್ನು ರಿಮೂವ್ ಮಾಡಬೇಕು ಗೌರ್ಮೆಂಟ್ ಲೆವೆಲ್ ಮಾತಾಡ್ತೀನಿ ಅಂತ ಹೇಳಿದರೆ ಆಗ ಇದು ನಮಗೆ ಎಲ್ಲೋ ಒಂದು ಕಡೆ ಕೇಸ್ ಬಿಟ್ರಾಲ್ ಮಾಡ್ತೀವಿ ಅಂದಾಗ ಸರ್ ನನ್ನಂತೆ ಇನ್ನೂ ಒಂದು ಇಬ್ಬರು ಮೂವರು ಕೊಟ್ಟಿದ್ದಾರೆ ಅನುಮಾನ್ ಧ್ವಜ ಬೇಕು ಅಂತ ಇದು ನನ್ನ ವೈಯಕ್ತಿಕ ನಿರ್ಧಾರ ನಾನು ಶಾಸಕರನ್ನು ಹೊರ್ತುಪಡಿಸಿ ಬಿನ್ಯಾರೋ ಮತ್ತೊಬ್ಬರ ಕೈಯಲ್ಲಿ ಫ್ಲಾಗ್ನ ಆಸ್ಟಿಂಗ್ ಮಾಡಬೇಕು ಅಂತ ಹೊರಟೋನಲ್ಲ ಅದು ಸಮಾಜದ ಆಸ್ತಿ ಯಾವುದೇ ಒಂದು ಪಕ್ಷ ಒಂದು ಒಂದು ಸಂಘ ಒಂದು ಸಂಸ್ಥೆಗೆ ಸೀಮಿತವಾದಂತಲ್ಲ ಇದು ನನ್ನ ವೈಯಕ್ತಿಕ ನಿರ್ಧಾರ ಸರ್ ತಂದ್ರೆ ನಾನು ಸ್ಥಳೀಯ ಅಲ್ಲಿ ಸ್ಥಳೀಯ ಮಟ್ಟ ನಾಯಕರುಗಳಿಗೆ ಮನವಿ ಮಾಡೋದು ಇಷ್ಟೇ ಅಲ್ಲಿ ಕೆಲವೊಂದು ಏನೇನೋ ವ್ಯತ್ಯಾಸಗಳು ಮೊದಲೇ ಹೇಳಿದೆ ನಾನು ಇಷ್ಟೇ ಸರ್ ಅಲ್ಲಿ ನಾನು ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಏನಂತಂದರೆ ಅಲ್ಲಿ ನಮ್ಮ ಭಾಗದಲ್ಲಿ ನೆಮ್ಮದಿ ಸಿಗಬೇಕು ಜಾತ್ಯತೀತವಾಗಿ ಬಾಳದಂಥ ಜನ ನಾವು ಕಳೆದ ಐವತ್ತು ವರ್ಷದಿಂದ ಒಂದು ಅಟ್ರಾಸಿಟಿ ಇಲ್ಲ ಕೆರಗೋಡು ಗ್ರಾಮ ಪಂಚಾಯಿತಿ ಮೀಟಿನಲ್ಲಿ ಒಂದೇ ಒಂದು ಅಟ್ರಾಸಿಟಿ ಇಲ್ಲ ಈಗ ಮೊನ್ನೆ ಯಾವುದೋ ಒಂದು ರಾಮನವಮಿಯೂ ಆಗುತ್ತೆ ಒಂದು ಅಂಬೇಡ್ಕರ್ ಜಯಂತಿ ಆಗುತ್ತೆ ಅಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಕಾಂಟ್ರವರ್ಸಿಗಳಾಯ್ತವೆ ನಾವು ಎಲ್ಲ ಒಂದು ಕಡೆ ಸಮಾಜದ ಮಧ್ಯೆ ಜೀವ ಜೀವಿಸ್ತಾ ಇರೋರು ಅಂಥ ಸಂಘರ್ಷಗಳನ್ನ ನೋಡ್ಕೊಂಡು ನಾವು ಇನ್ನೊಬ್ಬರ ಮೇಲೆ ಇನ್ನೊಬ್ಬರು ನಮ್ಮ ಮೇಲೆ ಈ ಥರ ಸಂಘರ್ಷಗಳಿಗೆ ಇದು ಕಾರಣ ಆಗೋದು ಬೇಡ ಇದು ರಾಜಕೀಯ ವೇದಿಕೆಯಲ್ಲ ಸರ್ ಹನುಮದ ಧ್ವಜ ಸಮಾಜದ ಆಸ್ತಿ ನಾನು ಹನುಮದ ಧ್ವಜದ ವಿರುದ್ಧವಾಗಿಲ್ಲ ಪರವಾಗಿ ಇದ್ದೀನಿ ಇವತ್ತುವೇ ನಾನು ಒಬ್ಬ ಇನ್ನೂ ಮೊದಲೇ ಹೇಳಿದ್ದೀನಿ ಆದರೆ ಏನು ನೀವು ಹೇಳಿದ್ರಲ್ಲ ಸ್ಥಳೀಯವಾದಂಥ ನಾಯಕರುಗಳವ್ರೆ ಅವರು ರಾಜಕೀಕರಣಗೊಳಿಸ್ಕೋಬೇಕು ಅಂತ ಹೊರಟವ್ರಲ್ಲ ಅದ್ರದ್ದು ವಿರೋಧನೂ ಇದೆ ನಂದು ಹೇಳಿದ್ರಲ್ಲ ಸರ್ ಎಸ್ ಸರ್ ವೈ ನಾಟ್ ಖಂಡಿತ ಇದೆ ಸರ್ ಒಂದು ಸರ್ ನಾವು ಅನುಮಾನ ಯೋಜನೆ ಮಾಡಲಿಕ್ಕೆ ಅರ್ಜಿ ಮೇಲೆ ಅದನ್ನು ಯಾರೋ ಒಬ್ಬರು ನಾಯಕರುಗಳು ಬರ್ತಾರೆ ಅವ್ರ ಕೈ ಲಾಸ್ಟಿಂಗ್ ಮಾಡಬೇಕು ಅನ್ನುವಂಥ ಸೀಮಿತತೆಗೆ ಬಂತಲ್ಲ ಅವಾಗಲೂ ನಾನು ವಿರೋಧಿಸ್ತಿದ್ದೀನಿ ಆ ಸೀಮಿತತೆ ಬದಲು ನಾನು ವಿವರಿಸ್ತೀನಿ ಇವತ್ತು ಯಾಕೆ ನಾವು ಇಬ್ಬರೇ ಕೂತ್ಕೊಂಡು ಇಲ್ಲಿ ಪ್ರೆಸ್ಪೀಟ್ ಮಾಡ್ತಾ ಇದ್ದೀವಿ ಅಂತಂದರೆ ಉಳಿಕೆ ಯಾಕಪ್ಪ ಇಲ್ಲ ಅಂತ ನಾವು ಕೇಳ್ಬೋದು ಯಾಕೆಂದರೆ ನಾನು ವೈಯಕ್ತಿಕ ನಿರ್ಧಾರ ಸಮಾಜದ ಶಾಂತಿಗೆ ಭಂಗ ಬರಬಾರ್ದು ಅದು ರಾಜಕೀಯ ಅಂತ ಹೊರಡ್ತಾರಲ್ಲ ಸರ್ ಅದಕ್ಕೆ ನಾನು ವೈಯಕ್ತಿಕವಾದ ವಿರೋಧ ಇದ್ದೀನಿ ನಾನು ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕರ್ತ ಅಲ್ಲ ನಾನು ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕರ್ತ ಅಲ್ಲ ಸರ್ ನನಗೆ ಮುಖ್ಯವಾಗಿ ಬೇಕಾಗಿರೋದು ಸಮಾಜದ ಸ್ವಾಸ್ಥ್ಯ ನೆಮ್ಮದಿ ಅಲ್ಲೇನು ಬಾಳ್ವೆ ಮಾಡೋದು ಕಳೆದ ಐವತ್ತು ವರ್ಷದಿಂದ ನಮ್ಮ ಹಿರಿಯರು ಮಾಡಿದ್ರು ಆ ನೆಮ್ಮದಿ ಇರಬೇಕು ಎರಗೋಡ್ನಲ್ಲಿ ಅದಕ್ಕೆ ಭಂಗ ದತ್ತರೆ ಅಂತಂದು ಅಂತಂದಾಗ ನಾನು ವಿರೋಧಿಸ್ತೀನಿ ಸರ್ ಅಲ್ಲಿ ಇವಾಗ ಅರ್ಥ ಆಯಿತು ಅಂತಲ್ಲ ಸರ್ ನೋಡಿ ಸರ್ ನಮ್ಮ ಒಂದು ಧಾರ್ಮಿಕ ಭಾವನೆಯಲ್ಲಿ ನಾನು ಸರ್ ನಾನು ಹೇಳಿದ್ನಲ್ಲ ನಾನೇ ಕೊಟ್ಟಿದ್ದೆ ಓಕೆ ಹಣ ಈ ಲಾಸ್ಟಿಂಗ್ ಮಾಡಬೇಕು ಅಂತ ಅವ್ರಿಗೆ ಕಣ ನಾನು ಮಾಡ್ಕೊತೀವಿ ಅಂತ ಹೇಳಿದ್ಮೇಲೆ ಏನು ವಿರೋಧ ಇಲ್ಲ ಹೇಳಿ ಕಳ್ಸಿದ್ರು ಕೇಳಿ ಹೇಳ್ತೀನಿ ಫಸ್ಟ್ ಸ್ಟಾ ಸ್ಟಾರ್ಟಿಂಗ್ ನಾವು ಶಾಸಕರಿಗೆ ಹೇಳಿದಾಗ ಅದಾದಮೇಲೆ ನೀವು ಹೇಳ್ತಾ ಇದ್ರಲ್ಲ ಸರ್ ಈಗ ಶಾಸಕರು ನಡೆಯೋದಂಥ ವೆಸ್ಟ್ ದಿನಾಂಕ ವಿರೋಧಿಸ್ಕಾಯ್ತಾರೆ ಒಂದು ಇನ್ನೊಂದೇನು ಗೊತ್ತಾ ಆಯಿತು ಅಲ್ಲ ಹನುಮಂತ ಜನ ಆಸ್ಟಿಂಗ್ ಮಾಡ್ಬೋದು ಅನ್ನುವಂಥದ್ದು ಲಾನ್ ಅಲ್ಲಿ ಇದೆ ಅಂತಂದರೆ ನಾವು ಸೈದ್ಧಾಂತಿಕ ಹೋರಾಟ ಮಾಡೋಣ ಶಾಸಕರ ಜೊತೆ ಆಗುವಂಥ ಪ್ರಶ್ನೆ ಇಲ್ಲ ಸೈದ್ಧಾಂತಿಕ ಹೋರಾಟ ಮಾಡೋಣ ಅದಾಗುತ್ತೆನ ಲೀಗಲ್ ಅಂತಂದರೆ ಅದು ಸರ್ ಈಗ ಸಾರಿಗೆ ನಾನು ಅಮಾಯಕರು ಪರವಾಗಿ ಮಾಡ್ದೀನಿ ಸರ್ ಸರ್ ಸಾರಿಗೆ ಕೆರಗೋಡು ಸರ್ ನಾನು ಹೇಳ್ತಾ ಇರ್ತಮ್ಮ ಸರ್ ಸರ್ ಪೆಂಡಮಿಂಟಲ್ಲಾಗೆ ಸರ್ ಸರ್ ನನಗೆ ನಾನು ಹೇಳ್ತಾ ಅರ್ಥ ಮಾಡ್ಕೊಳ್ಳಿ ಸರ್ ಇದು ಕಾರ್ಯಾಂಗದ ಕೂಸು ಅನುಮದ ನಾನು ಒಬ್ಬ ಅಪ್ಲಿಕೇಶನ್ ಕೊಟ್ಟಿದ್ದೀನಿ ಸರ್ ಉಳಿಕೆಯವರು ಅಫಿಡೇವೇಟ್ ಕೊಟ್ಟಿದ್ದಾರೆ ತಮ್ಮ ಇರಲಿ ನಂದು ಮೇಜರಾಗಿ ಸರ್ ವಿಧಾನಸೌಧದ ಒಳಗಡೆ ನನ್ನ ಹೆಸರು ಚರ್ಚೆ ಆಯಿತು ಸರ್ಕಾರ ಮತ್ತು ಅಪೋಸಿಷನ್ ಹತ್ರ ಗಲಾಟೆ ಆಯಿತು ನನ್ನ ಸಬ್ಜೆಕ್ಟು ನಾನು ನನ್ನ ನಿರ್ಧಾರ ಪ್ರಕಟ ಮಾಡ್ತಾ ಇರೋ ಉದ್ದೇಶ ಒಂದೇ ಆ ಜನರ ನೆಮ್ಮದಿಯಿಂದ ಮೊದಲೇ ಹೇಳಿದ್ದೀನಿ ಸೆಕೆಂಡ್ ಒಂದು ಡೆವಲಪ್ಮೆಂಟು ಇವೆರಡಕ್ಕೆ ನಾವು ಏನು ಕೈ ಜೋಡಿಸ್ಕೊಂಡು ಹೋಗ್ಬೇಕು ಪುನಃ ಏನು ಹಿಂದಿನ ದಿನಗಳಲ್ಲಿ ಅವಘಡಗಳಾಯಿತು ಅದು ಮುಂದುವರ್ಕೊಂಡು ಹೋಗಬಾರ್ದು ಸರ್ ಈಗ ಧರ್ಮ ಧರ್ಮದಿಂದ ಜಾತಿಗೆ ಎಲ್ಲೋ ಒಂದು ಕಡೆ ಸಂಘರ್ಷಗಳು ಆರಂಭ ಆಯ್ತವೆ ಅವಕ್ಕೆಲ್ಲ ನಾಳೆಗಳ ದಿನಗಳಲ್ಲಿ ಈಗ ನೀವು ನಮ್ಮನ್ನು ಕೇಳ್ತಾ ಇದಾರೆ ಅವ್ರ ನೈತಿಕವಾದ ಪ್ರಶ್ನೆ ನಾಳೆಗಳಿಗೆ ಸಮಾಜದಲ್ಲಿ ಶಾಂತಿ ಉಂಟಾಯ್ತವೆ ಅಟ್ರಾಸಿಟಿಗಳಾಯ್ತವೆ ಮತ್ತೊಂದಾಯ್ತವೆ ಆಯ್ತವೆ ಗಲಾಟೆಗಳಾಯ್ತವೆ ಅದಕ್ಕೆ ಪಾರ್ಲಿಮೆಂಟು ಸರ್ ಪಾರ್ಲಿಮೆಂಟ್ ಎಲ್ಲೋ ಎಲ್ಲೊಂದು ಕಡೆ ಸೆಂಟ್ರಲ್ ಮಿನಿಸ್ಟರ್ ಆಯ್ತಾರೆ ನಮ್ಮ ಭಾಗ ಜನಕ್ಕೆ ಒಳ್ಳೇದಾಗಲಿ ಒಂದು ಸ್ಮಾಲ್ ಇಂಡಸ್ಟ್ರೀಸ್ ಆಗ್ಬೋದು ಮತ್ತೊಂದು ಆಗ್ಬೋದು ಒಗೆರ ಆಗ್ಬೋದು ಅಥವಾ ಯಾವುದೇ ಸಚಿವರು ಆಗ್ಬೋದು ಅಂಥವ್ರು ಬಂದು ಡೆವಲಪ್ಮೆಂಟ್ ಆಗಲಿ ಅಂತ ನಾವು ಮಾತಾಡಿದ್ದೀವಿ ಹಂಗ್ನ ಮಾತ್ರಕ್ಕೆ ನಾವು ಯಾವುದೋ ಪಕ್ಷದ ಇದಲ್ಲ ಅಲ್ಲ ಸರ್ ಅಲ್ಲ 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 ಇಷ್ಟು ಏನು ಹೇಳಿದರೆ ಅದನ್ನ ನಮ್ಮ ಭಾಗದಲ್ಲಿ ತರಬೇಕು ನೆಮ್ಮದಿ ತರಬೇಕು ಅಂತ ನಾನು ಹೊರಟಿರೋದು ಓಕೆ ಓಕೆ ಹಾಂ ಅದು ಸರ್ ಹೇಳ್ತಿರೋದು ಹಾಂ ಹೌದು ಸರ್ ಖಂಡಿತ ಸರ್ ನೋಡಿ ಎಲ್ಲ ಗೌರವ ಈಗ ಸರ್ ಎಲ್ಲ ಗೌರವಾನ್ವಿತರೆ ಸರ್ ಒಂದು ನಿಮಿಷ ಸರ್ ಎಲ್ಲ ಗೌರವಾನ್ವಿತರೆ ಇಷ್ಟೇ ಇಷ್ಟೇ ಸರ್ ನಾನು ಈ ಮುಖಾಂತರ ಏನು ಹೇಳಿದ್ರು ಅವರು ಅದನ್ನು ಮಾಡಲಿಕ್ಕೆ ಅಂತ ಹೊರ್ತಿರೋದು ಕೇಸ್ಗಳಾಗಿದೆ ಕೇಸನ್ನ ನಲಿಫೈ ಮಾಡ್ಕೋಬೇಕು ಇದು ವಿತ್ಡ್ರಾಲ್ ಮಾಡ್ಕೋಬೇಕು ನಾನೆಲ್ಲ ಒಂದು ಜನಸಂದ್ರ ಇದು ಸಂಪರ್ಕ ಸಭೆಯಲ್ಲಿ ಹೋಗಿ ದಯವಿಟ್ಟು ಈ ಭಾಗದ ಜನ ಎಲ್ಲ ಅಲ್ಲಿಕ್ ಆಗಲ್ಲ ಅರವತ್ತು ಇಪ್ಪತ್ತು ಜನ ಮೇಲೆ ಕೇಸಾಗಿದೆ ವಿತ್ರಾಲ್ ಮಾಡಿ ಅಂತ ಹೇಳಿ ಅಂತ ಹೇಳಿ ನಾನೇನೇ ಕೊಟ್ಟೆ ನಾನು ಹೇಳಿರಲ್ಲ ಅವರು ಸರಿ ಹೇಳಿದ್ರೆ ತಾವು ಹೇಳ್ತಾ ಇರಲ್ಲ ಸರ್ ಅಷ್ಟನ್ನೊಮ್ಮೆ ಈ ಪತ್ರಿಕಾಗೋಷ್ಠಿ ನಂತರ ದಿನಗಳಲ್ಲಿ ಮಾಡೋಕ್ಕೆ ಹೊರಟಿರೋದು ಹೌದು ಸರ್ ಹೇಳಿದ್ದಾರೆ ಸರ್ ಅವರು ಹಾಂ ಹೌದು ಅಲ್ಲ ಸರ್ ಅವರು ಹೇಳಿದ್ದಾರೆ ಆಗಬೋದಿರಬ ಆಗಬೋದಿರ್ಬಾರ್ದು ಓಕೆ ಹೌದು ಸರ್ ಆಗಲಿ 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 ಅಲ್ಲ ಸರ್ ಅವರು ಹೌದು ಅಲ್ಲಿ ಹೇಳಿದ್ದಾರೆ ಬಿಡ್ರಾಲ್ ಮಾಡಿಸ್ತೀನಿ ಹೇಳಿದ್ದಾರೆ ಮಾಹಿತಿ ಕೊಟ್ಟಿದರೆ ಹನುಮಾನ್ ಬಜನ್ ಹಾಸ್ಟಿಂಗ್ ಮಾಡಲಿಕ್ಕೆ ಹೋಯ್ತಿಲ್ಲ ನಾವು ಅವರಿಂದ ಲೋಪ ಆಯಿತು ಆಸ್ಟಿಂಗ್ ಆದ್ಮೇಲೆ ಹಾಂ ಸ್ಥಳೀಯರು ಇದ್ರು ವರ್ಗ್ಲೋರು ಇದ್ರು ಎಲ್ಲರೂ ಬಂದು ಅಸೆಂಬಲ್ ಆಗಿ ಸರ್ ಅಲ್ಲಿ ದೊಡ್ಡ ಪ್ರತಿಭಟನೆ ಆದಿದ್ದು ಸರ್ ಅದು ಹೆಂಗೆ ಅಂತ ನಮಗೂ ಅದು ಗೊತ್ತಿಲ್ಲ ಹೊರಗ್ಲೋರು ಇದ್ದರು ಸಾಕಷ್ಟು ಜನ ಹೆಂಗೆ ಅಂತ ಗೊತ್ತಿಲ್ಲ ಅದರಲ್ಲಿ ಸಿದ್ಧಾಂತಗಳೇ ಏನು ಮೊದಲೇ ಹೇಳಿದೆ ಏನೋ ಗೊತ್ತಿಲ್ಲ ನನಗದು ನಾವಂತೂ ಹೊರಗ್ಲೋರು ಕರೆ ಕೊಟ್ಟಿಲ್ಲ ನಮ್ಮ ಭಾವನೆ ಇದಕ್ಕೆ ಬಂತು ನಾವು ಪ್ರತಿಭಟಿಸಿದ್ದೀವಿ ನಾವೇನು ಇಲ್ಲ ಅಂತ ಹೇಳ್ತಿಲ್ಲ ಸರ್ ಈಗ ಅದು ಲೀಗಲ್ ಆಗಿ ಸರ್ ಆಗುವಂಥದ್ದು ಇದ್ರೆ ಸರ್ ಹನುಮಾನ್ ಧ್ವಜ ಆಸ್ಟಿಂಗ್ ಆಗಲಿ ಸರ್ ನಮ್ದೇನು ವಿರೋಧ ಇಲ್ಲ ಸರ್ ಸರ್ ನಾ ಸರ್ ಕಂಬ ಎಲ್ಲ ತರಿಸ್ತೀವಿ ನಾವು ಹೇಳಿಕ್ಕಾಗುತ್ತೆ ಸರ್ ಸರ್ ಖಂಡಿತ ಅದು ಈಗ ಸದ್ಯಕ್ಕೆ ಸದಸ್ಯತೆಗೆ ಆಗ್ತಾಯಿದೆ ಸರ್ಕಾರ ಮತ್ತು ಜಿಲ್ಲಾಡಳಿತ ನಿರ್ಧಾರ ಏನು ಅಂತ ಗೊತ್ತಿಲ್ಲ ಸುಮ್ಮನೆ ಇಲ್ದಿರೋದು ಹೌದಾ ಹೌದು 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 ಸರ್ ಅದನ್ನೇ ಅಲ್ಲ ಸರ್ ಕಂಬ ಕಂಬ ಸರ್ ಕಂಬ ಸರ್ ಕಂಬ ಅಂತ ತೆಗ್ಸೋ ಮಾತಕ್ಕೆ ಸರ್ ನಮ್ಮ ನಿರ್ಧಾರ ಪ್ರಕಟ ಮಾಡಿದ್ದೀವಿ ತಾವು ಹೇಳಿದ್ರೆ ಆರೈಶ ಇರೋ ಸರ್ ತಾನು ನಾನು ನಾ ನಾವು ವೈಯಕ್ತಿಕವಾಗಿ ನಾನು ಬರ್ದಿದ್ದರೆ ಪಂಚಾಯತ್ ಸದಸ್ಯನಾಗ ನಮ್ಮ ನಿರ್ಧಾರ ಪ್ರಕಟ ಮಾಡಿದ್ದೀವಿ ಸರ್ ಮುಂದಿನ ದಿನಗಳಲ್ಲಿ ಆಗುತ್ತೆ ಆಗುತ್ತೆ ಸರ್ ಆಗುತ್ತೆ ಕಾಲಾವಕಾಶ ಕೊಡಿ ಸರ್ ಇನ್ನೊಂದು ಸರ್ ಇನ್ನೊಂದು ನಾಲ್ಕೈದು ದಿನದಲ್ಲಿ ಸರ್ ಆ ಬೆಳವಣಿಗೆಯೂ ಇದು ಇದೇ ಜಾಗದಲ್ಲಿ ಆಗುತ್ತೆ ಸರ್ ಆಗುತ್ತೆ ಸರ್ ಈಗ ಏನು ಅನುಮದರ ಪರವಾಗಿ ಗ್ರಾಮ ಪಂಚಾಯತ್ ಸದಸ್ಯರುಗಳು ಕೈ ಎತ್ತಿದ್ರು ಅವರಷ್ಟರಲ್ಲಿ ಬೋಪಾಲ್ ಜನ ಇಲ್ಲೇ ಕೂತ್ಕೊಂಡು ನಾವು ಅಭಿವೃದ್ಧಿಯನ್ನ ಸ್ವಾಗತಿಸ್ತೀವಿ ಅಂತ ಹೇಳ್ತಾರೆ ನಮ್ಮ ನಮ್ಮ ಏನಿಲ್ಲ ಸರ್ ಅಲ್ಲಿ ನೆಮ್ಮದಿ ಇರಬೇಕು ಸೌಹಾರ್ದತೆ ಇರಬೇಕು ಏನು ಕೆಲವೊಂದು ಈಗ ಒಂದು ಅನುಮದ್ವಜದ ವಿಚಾರ ತದನಂತರ ಏನೇನಲ್ಲಿ ಕಾಂಟ್ರವರ್ಸಿಗಳಾಯ್ತಾವೆ ಅದೆಲ್ಲ ಆಗೋದು ಬೇಡ ಜೊತೆಗೆ ಡೆವಲಪ್ಮೆಂಟ್ ಆಗಬೇಕು ನಮ್ಮ ಭಾಗದ ಜನಕ್ಕೆ ಡೆವಲಪ್ಮೆಂಟ್ ಮಾಡಬೇಕು ಕೆರಗೋಡಿನೆಲ್ಲ ಒಂದು ಕಡೆ ಒಂದು ಪುರಸಭೆ ಮಾಡಬೇಕು ಪಂಚಾಯಿತಿನ ಅಂತೆಲ್ಲ ಒಂದಷ್ಟು ಮಾತಾಡಿದರೆ ಗೌರ್ಮೆಂಟು ಒಂದು ಸ ಅವ್ರದ್ದು ಇರೋದ್ರಿಂದ ಡೆವಲಪ್ಮೆಂಟ್ ಮಾಡ್ಬೋದು ಅಭಿವೃದ್ಧಿಯಿಂದ ಆಗಿದ್ದೀವಿ ನಮ್ಮ ಭಾಗದ ಜನ ಡೆವಲಪ್ಮೆಂಟ್ ಮಾಡಲಿ ಬಿಡಿ ಇದರಿಂದ ಶಾಸಕರನ್ನ ಜಾತಿ ವಿರೋಧಿ ಧರ್ಮ ವಿರೋಧಿ ಅಂತ ಬಿಂಬಿಸುವಂಥ ಕೆಲಸಗಳು ಆಗಬಾರ್ದು ಅವರ ಅಭಿವೃದ್ಧಿಗೆ ನಾವು ಸ್ವಾಗತ ಇದೆ ಅಂತ ಹೇಳಲಿಕ್ಕೆ ಬಂದಿವಿ ಸರ್ ಅಷ್ಟೇ ಅನುಮದ್ವಜದ ವಿಚಾರದಲ್ಲಿ ಅವತ್ತು ಎ ಸಿ ಡಿ ಸಿಗಳು ಬಂದು ಹಂಗಂತ ಕೇಳಿದ್ರು ನಾವು ಅದನ್ನ ಏನಂತ ಹೇಳಿದ್ರು ಬೇ ಸರ್ ಏನು ಹೇಳುತ್ತೆ ಹಂಗೆ ಮಾಡಿ ಅಂತ ನಾನು ವೈಯಕ್ತಿಕವಾಗಿ ಯಾರು ಎ ಸಿ ಅವ್ರು ಬಂದಿರಲ್ಲ ಅವ್ರಿಗೆ ಹೇಳಿ ಕಳಿಸಿದ್ದಾಯ್ತು ಬೇಡ ಅಂತ ನಾವು ವಿರೋಧ ಮಾಡಿಲ್ಲ ಸರ್ ಶ್ರೀರಾಮ ಸ ಸರ್ ಶ್ರೀರಾಮ ಭಜನಾ ಮಂಡಳಿಯವರು ನಮಗೆ ಹನುಮಾನ್ ಧ್ವಜ ಆರಿಸ್ಬೇಕು ಅಂತ ಕೆರವಾಡ ಗ್ರಾಮ ಪಂಚಾಯತಿಗೆ ರಿಕ್ವಿಜನ್ ಕೊಟ್ಟಿದ್ದರಾ ಸರ್ ನಾನು ಹೇಳ್ತಿರೋದು ಒಂದು ಲೈನ್ ಸರ್ ಸರ್ ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು ನಾನು ಬರ್ದಿದ್ದು ಸರ್ ಒಂದು ನಿಮಿಷ ಸರ್ ನಾನು ಬರ್ದಿದ್ದರೆ ನಾನು ಕೊಟ್ಟಿದ್ದೆ ಸರ್ ಸರ್ ಸೋಮಣ್ಣ ಸರ್ ಸೋಮಣ್ಣ ಒಂದು ನಿಮಿಷ ಸರ್ ಸರ್ ಅರ್ಥ ಮಾಡ್ಕೊಳ್ಳಿ ಸರ್ ಶ್ರೀರಾಮ ಭದ್ರಾಮಂಡಳಿಯವರು ಅಪ್ಲಿಕೇಶನ್ ಕೊಟ್ಟಿರಲ್ವ ಸರ್ ಅವ್ರು ಬಂದು ಇಲ್ಲಿ ನಿರ್ಧಾರ ತಿಳಿಸ್ತಾರೆ ನಾನು ಅವ್ರ ಹತ್ರ ನಿರ್ಧಾರ ಯಾಕೆ ಕೇಳಲಿಕ್ಕೆ ಹೋಗಲಿ ನಾನು ಸಮಾಜದ ಒಂದು ಅಂಶ ಒಂದು ಅಂಶ ನನ್ನ ಭಾವನೆ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ ಸರ್ ನಾನು ಎಲ್ಲ ಒಬ್ಬ ಬರೋಲ್ಲ ಅವ್ನಿಗೆಲ್ಲೊಂದು ರಾಜಕೀಕರಣಗೊಳಿಸ್ಬೇಕನ್ನ ನಾನು ಬಂದು ಮಾಧ್ಯಮದ ಮುಖಾಂತರ ಅವ್ನಿಗೆ ಹೇಳಪ್ಪ ಅಂತ ನಾನು ಒತ್ತಾಯ ಕೊಡಕ್ಕಾಗಲ್ಲ ನನ್ನ ಜವಾಬ್ದಾರಿ ಏನೋ ಒಬ್ಬ ಸಮಾಜದ ಒಂದು ಅಂಶ ಆಗಿ ಅಷ್ಟೇ ಹಾಂ ಹೇಳಿ ಸರ್ ಹೌದೇಳಿ ಹಾಂ ಸರಿ ಸರ್ ಹೌದು ಸರ್ ಸರ್ ಪ್ರಯತ್ನದಲ್ಲಿ ಇರ್ತೀವಿ ಸರ್ ಅಶಾಂತಿ ಉಂಟಾಗ್ತಂಗೆ ನಿಮ್ಗೆ ಗಸರೆನ್ಸ್ ಕೊಡ್ತೀನಿ ಇದ್ರೆ ಮ್ಯಾಕ್ಸಿಮಮ್ ಸರ್ ಮ್ಯಾಕ್ಸಿಮಮ್ ಸರ್ ದಯವಿಟ್ಟು ಹಾಂ ಹಾಂ ಹೇಳೋಕ್ಕಾಗಲ್ಲ ಸರ್ ನಾವು ಅದು ಉಂಟ ಹೌದು ಪ್ರಯತ್ನ ಸರ್ ಒಂದು ನಿಮಿಷ ಪ್ರಸಾದ್ ಯಾರೋ ಒಬ್ಬ ಅದನ್ನು ರಾಜಕೀಕರಣಗೊಳಿಸ್ಬೇಕು ನಮ್ಮ ಭಾಗದಲ್ಲಿ ರಾಜಕೀಕರಣಗೊಳಿಸ್ಬೇಕು ಆ ವಿಷಯ ಜೀವಂತಿಗೆಲಿ ಇರಬೇಕು ಅವನೇನೋ ಮಾಡ್ತಾ ಇರ್ತಾರೆ ಅವ್ರ ಎಲ್ಲಿ ನೀವು ಅಂತ ಕೇಳಿದ್ರೆ ನಾನು ಏನು ಮಾಡ್ಕೊಳ್ಳೋದು ನನ್ನ ಸರ್ ಇದು ಒಟ್ಟಾರೆ ನನ್ನ ನಿರ್ಧಾರ ಏನು ಗೊತ್ತಾ ಸರ್ ನಾನು ಬರ್ತಿದ್ದಾರ